ಪಾಕಿಸ್ತಾನ ಗಡಿಯ ಬಳಿಗೆ ಬಂದು ನಿಂತ INS Vikrant. ಈ ಯುದ್ಧ ನೌಕೆಯ ವಿಶೇಷತೆಗಳು ಏನ್ ಗೊತ್ತಾ? ಪೆಹಲ್ಗಾಮ್ನಲ್ಲಿ ಭಾರತೀಯ ಪ್ರವಾಸಿಗರನ್ನ ಕೊಂದು ಹಾಕಿದ ಉಗ್ರರನ್ನ ಮಟ್ಟ ಹಾಕೋದಕ್ಕೆ ಪಣತೊಟ್ಟಿರುವಂತಹ ಭಾರತ ಈಗ ಪಾಕಿಸ್ತಾನದ ಸಮುದ್ರ ಗಡಿಭಾಗದ ಸಮೀಪದಲ್ಲಿ INS Vikrant ನೌಕೆಯನ್ನ ತಂದು ನಿಲ್ಲಿಸಿದೆ. ಈ ಯುದ್ಧ ನೌಕೆಯ ವಿಶೇಷತೆಗಳೇನು ಅನ್ನೋದನ್ನ ನೋಡೋಣ. ಪಾಕಿಸ್ತಾನದ ಉಗ್ರರು ಭಾರತದಲ್ಲಿ ರಕ್ತದೋಕುಳಿ ಆಡಿದಾಗ ಕಳೆದ ಎರಡು ಬಾರಿ ಭೂಸೇನೆ ಮತ್ತು ವಾಯುಸೇನೆಯ ಮೂಲಕ ಭಾರತ ಸರ್ಜಿಕಲ್ ಸ್ಟ್ರೈಕ್ ಅನ್ನ ನಡೆಸಿತ್ತು. ಇದೀಗ ನೌಕಾಸೇನೆ ಸನ್ನದ್ಧವಾಗಿರುವಂತದ್ದು ನೋಡಿದ್ರೆ ಈ ಬಾರಿ ನೌಕಾಸೇನೆಯಿಂದಲೇ ದಾಳಿ ನಡೆಯಬಹುದೇ ಅನ್ನುವಂತ ಅನುಮಾನಗಳು ಕಾಡ್ತಾ ಇದೆ. INS Vikrant ನ ವಿಶೇಷತೆಗಳನ್ನ ನೋಡೋದಾದ್ರೆ ಇದು ಸ್ವದೇಶಿ ನಿರ್ಮಿತ ಮೊದಲ ಯುದ್ಧ ನೌಕೆಯಾಗಿದೆ. ಇದನ್ನ ಸಂಪೂರ್ಣವಾಗಿ ಭಾರತದಲ್ಲೇ ತಯಾರು ಮಾಡಿರುವಂತದ್ದು ವಿಶೇಷ. ಆತ್ಮನಿರ್ಭರ ಭಾರತದ ಯೋಜನೆಗೆ ಇದು ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳಬಹುದು. ಸುಮಾರು ಮೂವತ್ತು ಯುದ್ಧ ವಿಮಾನಗಳನ್ನ ನಿಭಾಯಿಸುವಂತಹ ಸಾಮರ್ಥ್ಯ ಇದು ಹೊಂದಿರುವಂತದ್ದು. ಮಿಗ್ ಟ್ವೆಂಟಿ ನೈನ್ ಕೆ ಮತ್ತು ಹೆಲಿಕಾಪ್ಟರ್ಗಳ ಕಾರ್ಯಾಚರಣೆಗೂ ಕೂಡ ಸೂಕ್ತವಾದಂತಹ ವ್ಯವಸ್ಥೆ ಇದರಲ್ಲಿದೆ. ಒಟ್ಟು ಇನ್ನೂರ ಅರವತ್ತು ಮೀಟರ್ ಉದ್ದ ಮತ್ತು ನಲವತ್ತೈದು ಸಾವಿರ ಟನ್ ತೂಕ ಕೂಡ ಇದೆ. High tech command centre, radar ವ್ಯವಸ್ಥೆ, ಶತ್ರುಗಳ ಚಲನವಲನಗಳ ಮೇಲೆ ನಿಖರ ನಿಗಾ ವಹಿಸುವಂತಹ ಸಾಮರ್ಥ್ಯ ಕೂಡ ಹೊಂದಿದೆ. ಸ್ಕೈ ಜಂಪ್ ರ್ಯಾಂಪ್, ಟೇಕ್ ಆಫ್ಗೆ ಕ್ಯಾಚಿಂಗ್ ಸಿಸ್ಟಮ್ ಕೂಡ ಇದೆ. ಫುಲ್ ಸ್ಪೀಡ್ ಟೇಕ್ ಆಫ್ ಮತ್ತು ಸುರಕ್ಷಿತವಾಗಿ ಲ್ಯಾಂಡಿಂಗ್ ಮಾಡುವಂತಹ ವ್ಯವಸ್ಥೆಯನ್ನ ಕೂಡ ಇದು ಹೊಂದಿರುವಂತದ್ದು. ಈ ಒಂದು ಯುದ್ಧ ನೌಕೆ ಈಗ ಪಾಕಿಸ್ತಾನದ ಗಡಿಭಾಗದ ಸಮೀಪದಲ್ಲಿ ಸೂರತ್ ಬಳಿಯಲ್ಲಿ ಸಮುದ್ರದ ಗಡಿಭಾಗದಲ್ಲಿ ತಂದು ನಿಲ್ಲಿಸಲಾಗಿದೆ. ಒಂದು ವೇಳೆ ಏನಾದ್ರೂ ಇಂಡಿಯಾ ಪಾಕಿಸ್ತಾನ ನಡುವೆ ಯುದ್ಧ ಘೋಷಣೆ ಆದ್ರೆ ಅಥವಾ ಏನಾದ್ರೂ ಸಮಸ್ಯೆಗಳು ಉಂಟಾದ್ರೆ ನಾವು ಯುದ್ಧಕ್ಕೆ ಸನ್ನದ್ಧವಾಗಿದ್ದೇವೆ ಅನ್ನೋದನ್ನ ಈ ಮೂಲಕ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಈ ಬಗ್ಗೆ ತಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.